Urmila.
Ranaswamy, ನಿಂಪಾಡಿ ನೀವು ಪೂಜೆ ಶುರು ಮಾಡಿ, ಅವರೆಲ್ಲ ಬರ್ತಾರೆ.
ರಾಜೇಶ್ವರಿ, ಇಷ್ಟೊತ್ತೇ ಕಾದಿದ್ದೀವಿ, ಇನ್ನೊಂದು ಐದು ನಿಮಿಷ ಕಾಯಕ್ಕಾಗಲ್ವಾ? ಇನ್ನೇನು ಅವರು ಬಂದ್ಬಿಡ್ತಾರೆ.
ಅವರೆಲ್ಲ ಬರೋವರೆಗೂ ಕಾಯಕ್ಕಾಗಲ್ಲ, ಪೂಜೆ ಪಾಡಿಗೆ ಪೂಜೆ ನಡೀತಾ ಇರ್ಲಿ, ಆಮೇಲೆ ಬಂದು ಸೇರ್ಕೊಳ್ತಾರೆ.
ನಾವು ಬಂದಾಯ್ತು, ಪೂಜೆ ಶುರು ಮಾಡ್ಬೋದು.
ಬ್ರದರ್ ಸ್ವಾಮಿ ಬನ್ನಿ, ಇಬ್ಬರು ಒಟ್ಟಿಗೆ ಪೂಜೆ ಮಾಡೋಣ.
ಭಗವಂತ, ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸ್ಸು ಅಂತಾರೆ. ಹೇಗೋ ರಾಮ ತುಳಸಿ ಹೆಸರೇಳೋಕ್ ಮುಂಚೆನೆ ಬಿದ್ದೋದ. ನಾಳೆ ಅವನಿಂದಾಗ್ಲಿ ನನ್ನ ಮಗ ಸಾಮ್ರಾಟ್ ಕುತೂಹಲದಿಂದಾಗ್ಲಿ ತುಳಸಿನೇ ನಾನು ಸಾಮ್ರಾಟಿಗೆ ತಂದ್ಕೊಳಕ್ ಹೊರಟಿದ್ದೆ ಅಂತ ಗೊತ್ತಾಗ್ಬಿಟ್ರೆ, ಅಯ್ಯಯ್ಯೋ, ಹಾಗೆ ಗೊತ್ತಾಗ್ದಿರೋ ಹಾಗೆ ನೋಡ್ಕೊಳಪ್ಪ.
ಅಪ್ಪ ಭಗವಂತ, ನಮ್ಮ ಅತ್ತೆ ನೀಚ್ತನ ಎಲ್ಲ ಆದಷ್ಟು ಬೇಗ ನಮ್ಮ ರೌಡಿ ಯಜಮಾನ್ರಿಗೆ ತಿಳಿಯೋ ಹಾಗಾಗ್ಲಿ, ಅವ್ರು ಅದನ್ನ ನಂಬೋ ಹಾಗಾಗ್ಲಪ್ಪ.
ನೀನೇನೇ ವರ ಕೇಳಿದ್ರು ಆ ದೇವರು ನಿನ್ ಪರ ಇಲ್ಲ ಬಿಡು. ತುಳಸಿ, ಎಲ್ಲರಿಗೂ ಬೇವು ಬೆಲ್ಲ ಕೊಟ್ಬಿಡಮ್ಮ.
ತುಳಸಿ, ಈ ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ಯಾಕೆ ಹಂಚುತ್ತಾರೆ ಗೊತ್ತೇನಮ್ಮ? ಈ ಸಿಹಿ ಕಹಿ ಅನ್ನೋದು ಜೀವನದಲ್ಲಿ ಬರುವಂತಹ ಕಷ್ಟ ಸುಖದ ಸಂಕೇತ. ಕಷ್ಟ ಬಂದಾಗ ಕುಗ್ಗಬಾರ್ದು, ಸುಖ ಬಂದಾಗ ಹಿಗ್ಗಬಾರ್ದು ಅನ್ನೋ ಸಂಕೇತವಾಗಿ ಈ ಬೇವು ಬೆಲ್ಲನ ನಾವು ತಿನ್ನೋದು. ಹಾಗೆ ಹಿಂದೂ ಪಂಚಾಂಗದ ಪ್ರಕಾರ ಇವತ್ತಿನಿಂದಲೇ ನಮಗೆ ಹೊಸ ವರ್ಷ ಪ್ರಾರಂಭ ಆಗೋದು. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
ನಿಮಗೂ ಅಪ್ಪ.
Thank you, same to you ಅಪ್ಪ.
ಏ ಸುಭದ್ರ, ಆ ನಿನ್ ಕುಡುಕ ಗಂಡನ ಯಾಕೆ ನಮ್ಮನೆ ಕಳಿಸ್ದೆ? ಇವತ್ತು ನನ್ನ ಗ್ರಹಚಾರ ನೆಟ್ಟಿಗಿತ್ತು. ಒಂದ್ ವೇಳೆ ಅದು ಕೆಟ್ಟಿತ್ತು ಅಂದಿದ್ರೆ ನಿನ್ನ ಗಂಡ ಕುಡಿದ್ ಜ್ಞಾನದಲ್ಲಿ ಎಲ್ಲ ವಿಷಯನೂ ಸಾಮ್ರಾಟ್ ಎದುರಿಗೆ ಬಾಯ್ ಬಿಡ್ತಿದ್ದ. ಆಮೇಲೆ ನನ್ನ ಮರ್ಯಾದೆ ಏನಾಗ್ತಿತ್ತು? ಸಾಮ್ರಾಟ್ ದೃಷ್ಟಿಲಿ ನಾನು ಏನಾಗ್ತಿದ್ದೆ?
ಪಾಪಿ ಚಿರಾಯು, ಇವತ್ ನೀವು ಎದ್ದ ತಕ್ಷಣ ನರಿ ಮುಖನೋ ಕತ್ತೆ ಮುಖನೋ ನೋಡಿದ್ರು ಅನ್ಸುತ್ತೆ, ಅದಕ್ಕೆ ಬಚಾವಾಗ್ಬಿಟ್ರಿ.
ನಾನು ನಿನ್ಗೆ ಆಮೇಲೆ ಫೋನ್ ಮಾಡ್ತೀನಿ.
ಪರವಾಗಿಲ್ಲಮ್ಮ, ಮಾತಾಡಿ. ಹೇಗೂ ನಿಮ್ ಗ್ಯಾಂಗಲ್ಲಿ ನಮ್ ಚಿಕ್ಕಮ್ಮ ಸೇರ್ಕೊಂಡಿದ್ದಾರೆ ಅಂತ ನನಗ್ ಚೆನ್ನಾಗ್ ಗೊತ್ತು.
ಅಧಿಕ ಪ್ರಸಂಗಿ ಥರ ಮಾತಾಡ್ಬೇಡ ನೀನು. ಏನ್ ಬಂದಿದ್ದೋ ಅಷ್ಟು ಹೇಳು.
ನಮ್ಮಪ್ಪನ ಮೇಲೆ ಕೈ ಮಾಡೋದಕ್ಕೆ ನಿಮ್ಗೆ ಎಷ್ಟಮ್ಮ ಧೈರ್ಯ?
ಆ ಕುಡ್ಕನ್ ಮೇಲೆ ಕೈ ಮಾಡೋದಕ್ಕೆ ಧೈರ್ಯ ಬೇರೆ ಬೇಕಾ?
ಅಮ್ಮ ಪ್ಲೀಸ್, ಮಾತು ಆಡೋ ಮಾತ್ ಮೇಲೆ ಪ್ರಜ್ಞೆ ಇರ್ಲಿ ಅಮ್ಮ. ಹೌದು, ನಮ್ಮಪ್ಪ ಕುಡಿತಾರೆ, ಹಿಂದೆ ಕುಡ್ದಿದ್ದಾರೆ ಕೂಡ. ಹಾಗಂತ ಅವರಿಂದ ನಿಮ್ಗೇನ್ ತೊಂದರೆ ಆಗಿತ್ತು? ಏನ್ ತಪ್ಪಾಗಿತ್ತು? ಯಾವ ತಪ್ಪುಗೆ ಅವ್ರನ್ನ ಹೊಡೆದ್ರಿ?
ಅವನ್ ಕುಡ್ದಿದ್ ತಪ್ಪಲ್ವಾ? ಅದಕ್ಕೆ ಹೊಡೆದೆ.
ಅಂದ್ರೆ ನಿಮ್ ಪ್ರಕಾರ ಯಾರೇ ತಪ್ಪು ಮಾಡಿದ್ರು ಹೊಡಿತೀರಾ?
ಹೌದು, ತಪ್ಪು ಮಾಡ್ದವ್ರಿಗೆ ನಾನು ಹೊಡೆಯೋದೆ.
ಸರಿ ಅಮ್ಮ, ಸರಿ. ತಪ್ಪು ಮಾಡ್ದವ್ರಿಗೆಲ್ಲ ನೀವು ಹೊಡಿತೀರಾ? ಅದೇ ನೀವು ತಪ್ಪು ಮಾಡಿದ್ರೆ? ಮಾತಾಡಿ. ಇದುವರೆಗೂ ನೀವು ಮಾಡಿರೋ ತಪ್ಪು ಒಂದ ಎರಡ ಲೆಕ್ಕಕ್ಕೆ ಇಲ್ಲ. ಈಗ ಹೇಳಿ, ನಾನು ನಿಮ್ಗೆ
Urmila,
ಬೇಡ ಬಿಡಿ, ನಾನು ನಿಮ್ಗಿಂತ ಚಿಕ್ಕೋಳು, ನಿಮ್ಮೇಲೆ ಕೈ ಮಾಡಬಾರ್ದು, ನಾನು ಮಾಡೋದೂ ಇಲ್ಲ. ನಾನು ನಮ್ಮ ಅಪ್ಪಂಗೆ ಹೇಳ್ತೀನಿ, ಅವರೇ ನೀವು ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡ್ತಾರೆ. ನಿಮ್ಗೆ ಓಕೆನಾ ಅಮ್ಮ?
Urmila!
ಕಿರುಚ್ಬೇಡಿ. ಈ ಕಿರ್ಚೋದು, ದಬಾಯಿಸೋದು, ಬಾಯ್ ಬಾಯ್ ಬಡ್ಕೊಳ್ಳೋದು, ವಾದ ಮಾಡೋದು ಯಾರು ಮಾಡ್ತಾರೆ ಅಂತ ಗೊತ್ತಾ ನಿಮ್ಗೆ? ತಪ್ಪು ಮಾಡೋರು ಮಾತ್ರ. ನೋಡಿಮ್ಮ, ನನ್ಗೆ ನಿಮ್ಮ ಹತ್ರ ವಾದ ಮಾಡ್ಕೊಂಡು ಜಗಳ ಮಾಡ್ಕೊಂಡು ನಿಂತ್ಕೊಳ್ಳೋದಕ್ಕೆ ಟೈಮ್ ಇಲ್ಲ. ನೋಡಿ, ನೀವು ನಮ್ಮ ಅಪ್ಪನ ಮೇಲೆ ಕೈ ಮಾಡಿರೋ ತಪ್ಪಿಗೆ ಬಂದು ಅವ್ರ ಹತ್ರ ಸಾರಿ ಕೇಳಿ.
ಏನಂದೆ? ನಾನು ನಾನ್ ಸಾರಿ ಕೇಳ್ಬೇಕಾ? ಅದು ನಿಮ್ಮಪ್ಪನ ಹತ್ರ?
ನೀವು ಕೈ ಮಾಡಿದ್ದು ನಮ್ಮ ಅಪ್ಪನ ಮೇಲೇನೆ ತಾನೆ? ಅದಕ್ಕೆ ನೀವೇ ಅವ್ರ ಹತ್ರ ಸಾರಿ ಕೇಳಬೇಕು.
ಕೇಳಲಿಲ್ಲ ಅಂದ್ರೆ?
ನಮ್ಮ ಅಪ್ಪನ್ಗೆ ಕುಡ್ದಿರೋ ನಶ ಇನ್ನೂ ಇಳ್ದಿರಲ್ಲ, ಹೇಗೋ ನಾನು ಅವ್ರನ್ನ ಸಮಾಧಾನ ಮಾಡಿ ಕೂರ್ಸಿದ್ದೀನಿ.
ನೀವೇನಾದ್ರೂ ಬಂದು ಈಗ ಸಾರಿ ಕೇಳಲಿಲ್ಲ ಅಂತ ಅನ್ಕೊಳ್ಳಿ, ಅವರು ನೇರವಾಗಿ ನಮ್ಮ ರೌಡಿ ಯಜಮಾನ್ರ ಹತ್ರ ಹೋಗಿ ನಿಮ್ಗೆ ಎರಡನೇ ಮದುವೆ ಮಾಡೋದಕ್ಕೆ ಹುಡುಕಿದ ಹುಡುಗಿ ತುಳಸಿನೇ ಅಂತ ಹೇಳ್ಬಿಡ್ತಾರೆ.
ಏನೇ ಬ್ಲಾಕ್ ಮೇಲ್ ಮಾಡ್ತಾ ಇದ್ಯಾ?
ಅಮ್ಮ, ನನ್ಗೆ ಈ ಬ್ಲ್ಯಾಕ್ ಮೇಲು ವೈಟ್ ಮೇಲು ಬಗ್ಗೆ ಎಲ್ಲ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಒಂದೇ ಮೇಲು, ಈ ಮೇಲು. ದಯವಿಟ್ಟು ಮಾತನ್ನ ಬೆಳೆಸ್ಬೇಡಿ. ಈಗ ನೀವು ಬರ್ತೀರಾ ಇಲ್ವಾ ಅಷ್ಟು ಹೇಳಿ.
ಬರ್ತೀನಿ ಹೋಗು.
ಕಂದ, ರಾಜೇಶ್ವರಿ ದೇವಿ ಬಗ್ಗೆ ನಾನು ಇಷ್ಟೆಲ್ಲ ಮಾತಾಡಿದ್ನಾ? ನನ್ನ ಮುಟ್ಟಾಳ್ತನದಿಂದ ನಾಳೆ Urmila ಏನಾದರೂ ತೊಂದರೆ ಆದರೆ ದೊಡ್ಡ ತಪ್ಪು ಮಾಡಿಬಿಟ್ಟೆ. ನಾನು ಇಲ್ಲಿಗೆ ಬಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಆಗಿದ್ದಾಯ್ತು, ಇನ್ನು ನಾನು ಇಲ್ಲಿರೋದು ಬೇಡ, ನಾನು ಇಲ್ಲಿರೋದು ಬೇಡ, ನಾನು ಹೊರಡ್ತೀನಿ ಕಂದ.
ಅಪ್ಪ, ಹಬ್ಬಕ್ಕೆ ಅಂತ ಬಂದು ಮುಖ್ಯವಾದ ಕೆಲ್ಸನ ಮುಗಿಸ್ದೆ ಹೋಗ್ತಾ ಇದ್ದೀರಾ?
ಅಲ್ಲಮ್ಮ, ಅದು ಅಮ್ಮವ್ರೆ, ಕುಡ್ದಿ ಜ್ಞಾನದಲ್ಲಿ ನಾನು ನಿಮ್ಮ ಬಗ್ಗೆ ಬಾಯಿಗೆ ಬಂದಾಗ ಮಾತಾಡಿದ್ದಂತೆ, ದಯವಿಟ್ಟು ಕ್ಷಮಿಸ್ಬಿಡಿ.
ಅಪ್ಪ, ಕ್ಷಮೆ ಕೇಳಬೇಕಾಗಿದ್ದು ಇವರು, ನೀವಲ್ಲ. ಅಷ್ಟಕ್ಕೂ ನೀವು ಬಾಯಿಗೆ ಬಂದಾಗೆಲ್ಲ ಏನೂ ಮಾತಾಡಿಲ್ಲ, ಇರೋ ವಿಷಯನೇ ಮಾತಾಡಿದ್ದೀರಾ.
ಅಲ್ಲಮ್ಮ Urmila,
ನೀವೇನು ಹೇಳೋದಕ್ಕೆ ಬರ್ತಾ ಇದ್ದೀರಾ ಅಂತ ನನಗೆ ಗೊತ್ತು. ನಿಮಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ ಇವ್ರು ಮಾಡಿರೋ ಅವಮಾನದ ಬಗ್ಗೆ ನೀವು ಎಲ್ಲರ ಎದುರುಗಡೆ ಹೇಳಿದ್ದೀರಾ. ಇಲ್ಲ ಅಂದಿದ್ರೆ ಇವ್ರು ನಿಮ್ಗೆ ಹೊಡೆದಿರೋ ವಿಷಯ ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ. ತುಳಸಿ, ನೀನ್ ಕೆಳಗಡೆ ಹೋಗಿರು, ನಮಗ್ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀವಿ. ಹ್ಮ್.
ಅಮ್ಮ, ಅಹಂಕಾರದಲ್ಲಿ ದುಡ್ಡಿನ ಮದದಲ್ಲಿ ನನ್ನ ಅಪ್ಪನ ಮೇಲೇನೆ ಕೈ ಮಾಡಿದ್ದೀರಲ್ವಾ? ಈಗ ನೀವೇ ನೀವು ಮಾಡಿರೋ ತಪ್ಪಿಗೆ ಅವ್ರ ಹತ್ರ ಕ್ಷಮೆ ಕೇಳಿ.
Urmila, ಸುಮ್ಮನೆ ಯಾಕಮ್ಮ ಅವ್ರು ನನ್ನ ಹತ್ರ ಕ್ಷಮೆ ಕೇಳಬೇಕು? ಬೇಡ ಬಿಡಮ್ಮ.
ಅಪ್ಪ, ನೀವು ಸುಮ್ಮನಿರಿ. ಅಮ್ಮ, ನೀವು ಕ್ಷಮೆ ಕೇಳಿ.
ಹೊಡೆಸ್ಕೊಂಡಿರೋ ನಿಮ್ಮಪ್ಪನೇ ಕ್ಷಮೆ ಕೇಳೋದು ಬೇಡ ಅಂತ ಹೇಳ್ತಿದ್ದಾನೆ. ನೀನ್ ಯಾಕೆ ನನ್ನ ತಲೆ ತಿಂತಾ ಇದೀಯಾ? ನೋಡು, ನಿಮ್ಮಪ್ಪನ ಎದೆ ಮೇಲೆ ಬೇಕು ಅನ್ನೋಷ್ಟು ದುಡ್ಡು ಸುರಿತೀನಿ. ಅದನ್ನ ತಗೊಂಡು ಹೋಗಿ ಅವನು ವರ್ಷಗಟ್ಲೆ ಕೂತ್ಕೊಂಡು ತಿನ್ಬೋದು. ಅದೇ ನಾನು ಕ್ಷಮೆ ಕೇಳ್ಬಿಟ್ರೆ ಅವನು ಹೊಟ್ಟೆ ತುಂಬುತ್ತಾ? ಹೇಳು, ಕ್ಷಮೆ ಬೇಕಾ ದುಡ್ಡು ಬೇಕಾ?
ಈ ದುಡ್ಡಿನ ಮದನೇ ಬೇಡ ಅನ್ನೋದು ನಾನು. ನೋಡಿ ಅಮ್ಮ, ನಮ್ಮಪ್ಪ ಇವತ್ತು ಹೀಗಿರ್ಬೋದು, ಆದ್ರೆ ಒಂದ್ ಕಾಲದಲ್ಲಿ ಚೆನ್ನಾಗೇ ಬಾಳಿ ಬದುಕಿದ್ದಾರೆ. ನಮ್ಗೆ ದುಡ್ಡುಕ್ಕಿಂತ ಗೌರವ, ಸ್ವಾಭಿಮಾನನೇ ಮುಖ್ಯ. ದಯವಿಟ್ಟು ಅವ್ರ ಹತ್ರ ಕ್ಷಮೆ ಕೇಳಿ. ಕೇಳಿ ಅಮ್ಮ.
ನೀನ್ ಬದಲಾಗಲ್ಲ ಅಲ್ವಾ? ಇರ್ಲಿ, ಬದಲಾಯಿಸ್ತೀನಿ. ನೋಡು, ನಾನು ನಿನ್ ಮೇಲೆ ಕೈ ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟೆ. ಕ್ಷಮೆ ಇರಲಿ, ಕ್ಷಮೆ ಕೇಳಿದ್ದೀನಿ, ಬರ್ತೀನಿ.
ಕಂದ, ನಿಮ್ಮ ಅತ್ತೆ ಎಂಥವ್ರು ಅಂತ ಹತ್ತು ಊರಿಗೆ ಗೊತ್ತು. ಹೀಗಿರುವಾಗ ಅವ್ರ ಸೊಸೆಯಾಗಿ ಈ ಬಡ ಅಪ್ಪನಿಗೋಸ್ಕರ ಅತ್ತೆನ ಎದುರು ಹಾಕೊಳ್ಳೋದು ತಪ್ಪಲ್ವೇನಮ್ಮ?
ನಾವು ತಪ್ಪು ಮಾಡಿದ್ರೆ ತಪ್ಪಪ್ಪ, ನಾವು ತಪ್ಪೇ ಮಾಡಿಲ್ಲ. ಅದು ಅಲ್ಲದೆ ಯಾರ್ಯಾರೋ ಹೊಡೆದ್ರೆ ಹೊಡೆಸ್ಕೊಳ್ಳೋದಕ್ಕೆ ನಮ್ಮಪ್ಪ ಏನು ಬಿಟ್ಟು ಬಿದ್ದಿಲ್ಲ.
ನಿನಗೆ ಮುಂಗೂಪ ಜಾಸ್ತಿ, ಸ್ವಲ್ಪ ಜಾಗೃತಿಯಿಂದ ಇರಮ್ಮ. ಹೆಣ್ಣು ಮಕ್ಕಳಿಗೆ ಹೆತ್ತು ಮನೆಯಷ್ಟೇ ಅತ್ತೆ ಮನೆನೂ ಮುಖ್ಯನಮ್ಮ. ನಾನು ನಿನ್ನ ಊರಿಗೆ ಹೊರಡ್ತೀನಿ.
ಅಪ್ಪ, ಊಟ ಮಾಡ್ಕೊಂಡು ಹೋಗಪ್ಪ.
ಇಲ್ಲಿಗೆ ಬಂದು ಮೃಷ್ಟಾನ್ನ ಭೋಜನನೇ ಮಾಡ್ದಂಗಾಯ್ತು. ನಾನು ಬರ್ತೀನಿ ಕಂದ.
ನೀವೇನಾದ್ರೂ ಬಂದು ಈಗ ಸಾರಿ ಕೇಳಿಲ್ಲ ಅಂತ ಅನ್ಕೊಳ್ಳಿ, ಅವರು ನೇರವಾಗಿ ನಮ್ ರೌಡಿ ಯಜಮಾನ್ರ ಹತ್ರ ಹೋಗಿ ನಿಮ್ಗೆ ಎರಡನೇ ಮದುವೆ ಮಾಡೋದಕ್ಕೆ ಹುಡುಕಿದ ಹುಡುಗಿ ತುಳಸಿನೇ ಅಂತ ಹೇಳ್ಬಿಡ್ತಾರೆ.
ನೋಡು ನೋಡು, ನಾನು ನಿನ್ ಮೇಲೆ ಕೈ ಮಾಡಬಾರ್ದಾಗಿತ್ತು, ಮಾಡ್ಬಿಟ್ಟು ಮಾಡ್ಬಿಟ್ಟು ಕ್ಷಮೆ.
ಅಮ್ಮ ಸ್ವಾಮಿ, ಅಮ್ಮ ಸ್ವಾಮಿ, ಏನು ಬೇಜಾರಲ್ಲಿದ್ದೀರಾ?
ಹ್ಮ್
ಏನಾಯ್ತು?
ಇನ್ನೇನ್ ಚಿಂತೆ ಇರುತ್ತೆ ಸ್ವಾಮಿ, ಆ ನಿಮ್ಮ ಮಾವ ಕುಡ್ದು ಚಟಕ್ಕೆ ಎಲ್ಲಿ ತುಳಸಿ ಜೀವನನ ಬಲಿ ಕೊಟ್ಬಿಡ್ತಾನೋ ಅಂತ ಯೋಚನೆ ಆಗ್ತಿದೆ.
ಅಮ್ಮ ಸ್ವಾಮಿ, ನನಗೆಲ್ಲ ಹಾಗಾಗತ್ತೆ ಅಂತ ನಾನು ಅನ್ನಿಸ್ತಾ ಇಲ್ಲ. ಯಾಕೆಂದರೆ ತುಳಸಿ ಸ್ವಾಮಿಯವರು ಈಗ ನಿಮ್ಮ ನೆರಳಲ್ಲಿದ್ದಾರಲ್ವಾ, ಅವ್ರಿಗೆ ಒಳ್ಳೇದೇ ಆಗತ್ತೆ ಬಿಡಿ.
ಸಾಮ್ರಾಟ್ ಸ್ವಾಮಿ, ನಿಮ್ಮ ತಾಯಿ ಹತ್ರ ಮಾತಾಡೋದು ಇದ್ದೇ ಇರುತ್ತೆ. ಮೊದಲು ಎಲ್ರನ್ನೂ ಕರೀರಿ, ಬಿದಿಗೆ ಚಂದ್ರಮನ್ ನೋಡೋಣ.
ಅಪ್ಪ ಸ್ವಾಮಿ, ಬೀದಿಗೆ ಚಂದ್ರಮ್ಮ ಇನ್ನೂ ಹುಟ್ಟೇ ಇರಲ್ಲ, ಸರಿಯಾಗಿ ಕಾಣಿಸೋದೇ ಇಲ್ಲ. ಅವನನ್ನೇನು ನೋಡೋದು? ಅಷ್ಟಕ್ಕೂ ಈ ಚಂದ್ರ ನೋಡೋದ್ರಿಂದ ಏನು ಉಪಯೋಗ?
ಸ್ವಾಮಿ, ಇದರಿಂದ ಎರಡು ರೀತಿ ಉಪಯೋಗ ಇದೆ. ಗಂಡ ಹೆಂಡತಿ ಒಟ್ಟಿಗೆ ನಿಂತು ನೋಡಿದಾಗ ಬಿದಿಗೆ ಚಂದ್ರಮ ಕಂಡ್ರೆ ಅವ್ರ ದಾಂಪತ್ಯ ಜೀವನ ಕೊನೆಯವರೆಗೂ ಗಟ್ಟಿಯಾಗಿರುತ್ತೆ.
ಇನ್ನೊಂದು ಉಪಯೋಗ ಏನು ಸ್ವಾಮಿ?
ಹೇಳ್ತೀನಿ. ನಾವೇನಾದರೂ ಗಣೇಶನ ಹಬ್ಬದಲ್ಲಿ ಚಂದ್ರನ ನೋಡಿರೋ ದೋಷ ಏನಾದ್ರು ಇದ್ರೆ ಈ ಚಂದ್ರನ ದರ್ಶನ ಮಾಡೋದ್ರಿಂದ ಆ ದೋಷ ದೂರ ಆಗುತ್ತೆ.
ಹೌದಾ? ಹಾಗಾದ್ರೆ ತಡ ಮಾಡೋದು ಯಾಕೆ? ಬನ್ನಿ ಚಂದ್ರ ನೋಡೋಣ.
ನಂದು ಸ್ವಾಮಿ, ಬೇಗ ಬನ್ನಿ, ಚಂದ್ರ ನೋಡೋಣ. ಸ್ವಾಮಿ, ಎಲ್ಲಿ ನಿಮ್ ಬಿಂದಿಗೆ ಚಂದ್ರ ಕಾಣಿಸ್ತಾ ಇಲ್ಲ?
ಸ್ವಾಮಿ, ಅದು ಬಿಂದಿಗೆ ಚಂದ್ರ ಅಲ್ಲ, ಬಿದಿಗೆ ಚಂದ್ರ. ಸ್ವಲ್ಪ ಹುಡುಕಿ ಅದೃಷ್ಟ ಇದ್ರೆ ಕಾಣ್ತಾನೆ.
ಅದು ಬೇರೆನಾ? ಎಲ್ಲಪ್ಪ ಆಸಾಮಿ ಚಂದ್ರ.
ಚಂದ್ರ ಕಾಣಿಸ್ತು, ಚಂದ್ರ ಕಾಣಿಸ್ತು.
ಎಲ್ಲೇ?
ಅಲ್ಲಿ ಅಕ್ಕ.
ಹ್ಞೂ ಕಣೆ, ನಂಗೂ ಕಾಣಿಸ್ದ.
ಕಿರಿಕ್ ಸ್ವಾಮಿ, ನಿಮ್ ಚಂದ್ರ ನನಗೂ ಕಾಣಿಸ್ದ.
ಸತಿಪತಿಗಳಿಬ್ರಿಗೂ ಒಟ್ಟಿಗೆ ಚಂದ್ರ ದರ್ಶನ ಕೊಟ್ಟಿದ್ದಾನೆ ಅಂದ್ರೆ ನಿಮ್ ಬಾಳು ಹಾಲು ಜೇನ ಆಗಿರುತ್ತೆ.
ಹಾಲು ಜೇನ ಸ್ವಲ್ಪ ದಿನ ಹೋಗ್ಲಿ, ಇಬ್ರು ಜೀವನನೂ ಹಾವು ಮುಂಗ್ಸಿ ಥರ ಆಗ್ಬೇಕು, ಹಾಗ್ ಮಾಡ್ತೀನಿ.
ಅಮ್ಮ ಸ್ವಾಮಿ, ನಿಮ್ಗೇನಾದ್ರು ಚಂದ್ರ ಕಣ್ಣೆ? ನನಗಂತೂ ಕಾಣಿಸ್ತಾನೆ ಇಲ್ಲಪ್ಪ.
ಅಯ್ಯೋ, ನನಗೂ ಕಾಣ್ತಿಲ್ಲ ಸ್ವಾಮಿ.
ನನಗ್ ಕಾಣಿಸ್ತು, ನನಗ್ ಕಾಣಿಸ್ತು.
ಹಾ, ನನಗ್ ಚಂದ್ರ ಕಾಣಿಸ್ತು. ಅಂತೂ ಒಳ್ಳೆಯವ್ರಿಗೆಲ್ಲ ಚಂದ್ರ ದರ್ಶನ ಕೊಟ್ಟ.
ಏನ್ರಿ ನಿಮ್ಮ ಮಾತಿನ ಅರ್ಥ? ನನಗೂ ನನ್ನ ಮಗ ಸ್ವಾಮಿಗೂ ಚಂದ್ರ ಕಂಡಿಲ್ಲ ಅಂದ್ರೆ ನಾವು ಪಾಪಿಗಳು ಅಂತನ ಅರ್ಥ?
ಅದನ್ನ ಬಾಯ್ ಬಿಟ್ಟು ಬೇರೆ ಹೇಳ್ಬೇಕಾ? ಹಾ ಬನ್ನಿ, ಚಂದ್ರ ನೋಡಿದಾಯ್ತಲ್ಲ, ಎಲ್ರು ಹಬ್ದೂಟ ಮಾಡಿ ಯುಗಾದಿನ ಕಳಿಸ್ಕೊಡೋಣ. ಬನ್ನಿ ಬನ್ನಿ ಬನ್ನಿ.
ಎಲ್ಲಿ ಹೋದ್ನಪ್ಪ ಈ ಚಂದ್ರ?
ಅಮ್ಮ ಸ್ವಾಮಿ,
ಏನ್ ಸ್ವಾಮಿ?
ನಿಮ್ಗೂ ಚಂದ್ರ ಕಂಡ್ರೆ ತೋರಿಸಿ, ಇಲ್ಲ ಪಾಪಿಗಳಾಗೆ ಉಳ್ಕೊಬಿಡ್ತೀವಿ.
ಅಯ್ಯೋ ನೀ
<laughs> ನೀವು ಇಡೀ ರಾತ್ರಿ ನಿಂತ್ರು ಚಂದ್ರ ನಿಮ್ ಕಣ್ಣಿಗೆ ಬೀಳಲ್ಲ. ಮನೆ ಒಳಗಡೆ ಬಂದ್ರೆ ಹೊಟ್ಟೆಗೆ ಊಟನಾದ್ರೂ ಬೀಳುತ್ತೆ. ಬನ್ನಿ ಬನ್ನಿ. Urmila, ನೀನ್ ಏನೇ ಹೇಳಮ್ಮ, ನಾವು ಬೇರೆ ದಿನ ಹೋಳಿಗೆ ತಿಂದ್ರು ಯುಗಾದಿ ಹಬ್ಬದ ದಿನ ತಿನ್ನೋ ಹೋಳಿಗೆ ಗಮ್ಮತ್ತೇ ಬೇರೆ. ಏನಂತೀಯ?
ನಿಮ್ ಮಾತ್ ನಿಜ ಅಪ್ಪ.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು. ಯುಗಾದಿ ಹಬ್ಬದ ದಿನ ಹೋಳಿಗೆ ತಿಂದವರೇ ಸರ್ದಾರು. ಏನಂತೀರ ಸ್ವಾಮಿ?
ಹೇಳಕ್ಕೇನಿದೆ ಸ್ವಾಮಿ, ಯುಗಾದಿ ಹೋಳಿಗೆ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಸರಿ ಸರಿ, ನಕ್ಕಿದ್ ಸಾಕು. ಹಬ್ಬನೂ ಮುಗೀತು, ಎಲ್ಲನೂ ಆಯ್ತು. ಇವತ್ ನಮ್ಮ ಮನೆಗೆ ಬೇಡದೇ ಇರೋರೆಲ್ಲ ಬಂದು ಮನೆನ ಮೈಲ್ಗೆ ಮಾಡಿ ಹೋಗಿದ್ದಾರೆ. ಜೊತೆಗೆ ನಮ್ಮ ಸ್ವಾಮಿಗಳಿಗೂ ವ್ರತಭಂಗ ಆಗಿದೆ. ನಾಳೆ ಹಾಗಾಗೋದು ಬೇಡ. Urmila, ನಂದಿನಿಯಲ್ಲಿ
ಬಟ್ಟೆ ಮಡಚ್ತಾ ಇದ್ದಾರಮ್ಮ.
ಸರಿ ಸರಿ, ನಾಳೆ ನೀನು ನಂದಿನಿ ಇಬ್ರು ಸೇರ್ಕೊಂಡು ಮನೆನ ಗಂಜಲ ಹಾಕಿ ಶುದ್ಧ ಮಾಡಿ.
ಹಾಗಾದ್ರೂ ನಮ್ಮನೆಗೆ ಅಂಟ್ಕೊಂಡಿರೋ ದರಿದ್ರ ಬಿಟ್ಟು ಹೋಗ್ಲಿ.
ಸರಿ ಅಮ್ಮ, ದರಿದ್ರನ ಓಡ್ಸಕ್ಕಾದ್ರೂ ಗಂಜ್ಲ ಹಾಕಿ ಮನೇನ ಕ್ಲೀನ್ ಮಾಡ್ತೀವಿ.
Urmila, ಈ ಎತ್ತು ಎಮ್ಮೆನ ಕಂಟ್ರೋಲ್ ಮಾಡೋಕ್ಕೆ ಮೂಗ್ ದಾರ ಹಾಕ್ತಾರೆ, ಹಾಗೆ ಆನೆನ ಕಂಟ್ರೋಲ್ ಮಾಡೋಕ್ಕೆ ಅಂಕುಶ ಬಳಸ್ತಾರೆ. ಹಾಗೆ ನಿಮ್ಮತ್ತೆನ ಕಂಟ್ರೋಲ್ ಮಾಡೋಕ್ಕೆ ಅಂತಾನೆ ಆ ದೇವರು ನಿನ್ನ ನಮ್ಮನೆ ಕಳಿಸಿದಾನೆ.